ಈಗ ಮನುಷ್ಯ ಸತ್ರೆ ಮಣ್ಣಿಗೆ, ಮಣ್ಣೆ ಸತ್ರೆ ಇನ್ನೆಲ್ಗೆ? ಹಂಗೆ ಈಗಾಗಲೇ ಸೈ ನಿರಂತರ ರಾಸಾಯನಿಕ ಕ್ರಿಯೆ ಮತ್ತು ಹರ್ಬಿಸೈಡು, ಪೆಸ್ಟಿಸೈಡು, ವರ್ಮಿಸೈಡು ಬಳಸಿ ಭೂಮಿ ತಾಯಿ ಮೇಲೆ ದೌರ್ಜನ್ಯ ಎಸಗ್ತಾವ್ರೆ. ಹಾಗಾಗಿ ಭೂಮಿ ತಾಯಿ ನಮ್ಗೆ ವಿಷನೇ ಕೊಡ್ತಾ ಇರೋದು.
ಹೌದು,
ನನ್ನ ಅನುಭವದ ಪ್ರಕಾರ ಮೇಲ್ಮೈಲಿರೋದೆಲ್ಲ ಅಮೃತ, ಒಳ ಭೂಗರ್ಭದಲ್ಲಿರೋದೆಲ್ಲ ವಿಷ. ಉದಾಹರಣೆಗೆ ಪೆಟ್ರೋಲು, ಡೀಸೆಲ್ಲು, ಸೀಮೆಣ್ಣೆ, ಕಲ್ಲಿದ್ದಲು ಈ ಥರದವೆಲ್ಲ ನಾವು ತಿಂದು ಬದುಕಿಕ್ಕೂ ಆಯ್ಕಿಲ್ಲ, ಅದು ಆಹಾರನೂ ಅಲ್ಲ. ಈಗ ಮಣ್ಣಿಗೆ ಸಾಯಿಲ್ ಫರ್ಟಿಲಿಟಿ ಓದೋದಕ್ಕೆ ಅಂಥ ಆಹಾರ ತಿನ್ನೋದ್ರಿಂದ ಮನ್ಷನಿಗೂ ಫರ್ಟಿಲಿಟಿ ಹೋಗೋದೆ.
ಇಲ್ಲ, ಹೌದು. ಯಾರಾದರೂ ಸಂಕ್ರಾಂತಿ ಹಬ್ಬಕ್ಕೆ ಬೆಲ್ಲ ಬೇಕು ಅಂದರೆ ಗೌಡ್ರ ಆಲೆ ಮನೇಲಿ ಸಿಕ್ಕುತ್ತೆ ನಿಮ್ಗೆ, ಈಸಿಯಾಗಿ ಕಟ್ ಮಾಡೋ ಅಂಥ ಬೆಲ್ಲ.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನನ್ನ ರೈತ ಮಿತ್ರರೇ.
ನಮಸ್ಕಾರ ಗೌಡ್ರೆ, ನಾನು ಮೈಸೂರಿಂದ ಬಂದಿದ್ದೀನಿ ನಿಮ್ಮನ್ನ ಹುಡಿಕೊಂಡು.
ಹಾಂ, ನಮಸ್ಕಾರ ಸರ್. ಹ್ಞೂ
ಇದು ಮೂರನೇ ಬಾರಿ ಬರ್ತಾ ಇರೋದು. ನೀವು ಇವತ್ತೇ ನಮಗೆ ಸಿಕ್ಕೋ ಅಂಥ ಸೌಭಾಗ್ಯ.
ಹ್ಞೂ ಹ್ಞೂ
ಸೊ ನಮ್ಮ ಮನೆಗೆಲ್ಲ ನಿಮ್ಮದೇ ಬೆಲ್ಲ ಉಪಯೋಗಿಸೋದು, ನಮ್ಮ ಈವನ್ ನಮ್ಮ ಕೃಷಿಗೂ ನಿಮ್ಮದೇ ಬೆಲ್ಲ ಉಪಯೋಗಿಸೋದು ಗೌಡ್ರೆ.
ಹ್ಞೂ
ಯಾಕೆಂದರೆ ತುಂಬ ಕಡೆ ಒಂದಷ್ಟು ಡೂಪ್ಲಿಕೇಟ್ ಬರ್ತಾ ಇದೆ.
ಹ್ಞೂ ಹ್ಞೂ
ಸೊ ನಿಮ್ಮ ಅಭಿಪ್ರಾಯ ಏನು ಗೌಡ್ರೆ? ಸೊ ನೀವು ಯಾವ ಥರ ಮಾಡ್ತೀರಾ ಬೆಲ್ಲ? ಸೊ ಪ್ರತಿಯೊಂದು ಫಸ್ಟ್ ನಿಮ್ಮ ಹೆಸರು, ನಿಮ್ಮ ಯಾವ ಊರು ಎಲ್ಲ ಹೇಳಿ, ನಿಮ್ಮ ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ದೇವೇಗೌಡ, ಸುಂಕ ತೊಣ್ಣೂರು, ಪಾಂಡವಪುರ ತಾಲೂಕು, ಮೇಲ್ಕೋಟೆ ಹೋಬಳಿ. ನಾನು ಕಳೆದ ಹದಿನೆಂಟು ಇಪ್ಪತ್ತು ವರ್ಷದಿಂದ ಸಾವಯವ ಕೃಷಿಲಿ ತೊಡಗಿದ್ದೀವಿ.
ಹ್ಞೂ
ಸಾವಯವ ಕೃಷಿ ಅಂದರೆ ಯಾವುದೇ ರಾಸಾಯನಿಕ ರಸಗೊಬ್ಬರ ಬಳಸಬಾರ್ದು, ಹರ್ಬಿಸೈಡು, ಪೆಸ್ಟಿಸೈಡು, ವರ್ಮಿಸೈಡು ಬಳಸಬಾರ್ದು. ಆ ಸಿದ್ಧಾಂತದ ಮೇಲೆ ಕೃಷಿನೂ ಮಾಡ್ತಾಯಿವಿ. ಅದೇ ಥರ ಬೆಳೆದಂಥ ರೈತರನ್ನ ಒಂದು ಸಂಘಟನೆ ಮಾಡ್ಕೊಂಡು ಅವ್ರನ್ನೂ ಸೇರಿಸ್ಕೊಂಡು ಕಬ್ಬು ತಂದು ಯಾವುದೇ ಕೆಮಿಕಲ್ ಆ್ಯಡ್ ಮಾಡ್ದೇ ಬೆಲ್ಲ ತಯಾರು ಮಾಡ್ತಾಯಿದ್ದೀವಿ. ಅದು ಈಗ ಪ್ರಚಲಿತ ಜಗತ್ತಿಗೆ Organic ಅಂದರೆ ಆರೋಗ್ಯ, ಇನ್ಆರ್ಗ್ಯಾನಿಕ್ ಅಂದರೆ ಅನಾರೋಗ್ಯ ಅಂತೇಳಿ ಗೊತ್ತಾದ ಮೇಲೆ ಹುಡುಕ್ತಾವ್ರೆ ಎಲ್ಲಿ ಪ್ಯೂರ್ Organic ಸಿಕ್ಕೋದು ಅಂತೇಳಿ.
ಹ್ಞೂ
ಈ ಇದನ್ನು ಏನು ಬಳಸ್ಕೊಂಡು ಕೆಲವರು ರಾಸಾಯನಿಕ ಗೊಬ್ಬರ ಹಾಕಿದ್ನೇ ಕೆಮಿಕಲ್ ಫ್ರೀ ಮಾಡ್ಬಿಟ್ಟು ಅದನ್ನು ಸಾವಯವ ಅಂತ ಕೊಡೋರು ಅವ್ರೆ. ಅದಲ್ದೇ ಇನ್ನು ಬಿಳಿ ಬೆಲ್ಲ ಬರ್ತದೆ, ಅದಕ್ಕೆ ಸೋಡಿಯಂ ಬೈಕಾರ್ಬೊನೇಟು, ಸೋಡಿಯಂ ಹೈಡ್ರೋಸಲ್ಫೇಟು, ಡೆಕೋಲೇಟು, ಸಫಲೇಟು, ಸಲ್ಫರು ಅಂತ ಇಷ್ಟೊಂದು ಕೆಮಿಕಲ್ ಬಳಸ್ತಾರೆ. ಬೆಲ್ಲಕ್ಕೆ ನನ್ನ ಅನುಭವದ ಪ್ರಕಾರ ಇವ್ಯಾವು ಆ್ಯಡ್ ಮಾಡ್ದೇ ಬೆಲ್ಲ ಮಾಡ್ಬೋದು. ಆವಾಗ ನಿಮಗೆ ಬೆಲ್ಲ ತುಂಬ ಟೇಸ್ಟಿಯಾಗಿರ್ತದೆ. ಆದರೆ ಏನಾಗದೆ ಅಂದರೆ ಜನಕ್ಕೆ ಕೆಲವ್ರಿಗೆ ತಲೆಗೆಲ್ಲ ವಾಸ ಮಾಡೋರೆ ಕಪ್ಪುಗಿದ್ರೆ Organic ಅಂತ, ಅದು ಸುಳ್ಳು.
ಹೌದು.
ನಿಮಗೆ ಯಾವುದೇ ಬೆಲ್ಲದ ಬಣ್ಣ ನಿರ್ಣಯ ಆಗೋದು ಕಬ್ಬಿನ ತಳಿ, ಮಣ್ಣಿನ ಮಾದರಿ, ನಾವು ಆ್ಯಡ್ ಮಾಡೋ ಕ್ಯಾಲ್ಸಿಯಂ ಮೇಲೆ, ಆಮೇಲೆ ಮಲಾಸ್ ಕ್ಲೀನ್ ಮಾಡೋದ್ರ ಮೇಲೂ ನಿರ್ಣಯ ಆಯ್ತದೆ. ಇವಿಷ್ಟು ಕಟು ಸತ್ಯವಾದ ಸಂಗತಿ.
ಗೌಡ್ರೆ, ಈಗ ನೀವು ಹೇಳಿದ್ರಿ ಬಣ್ಣ ಯಾವುದು ಗ್ಯಾರಂಟಿ ಇಲ್ಲ ಅಂತ.
ಹ್ಞೂ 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 ಹ್ಞೂ
ಸಾವಯವದ್ದು ಬೆಲ್ಲ ಕಬ್ಬು ಬೇಕಾದ್ರೂ ಆಗ್ಬೋದು, ಒಂಚೂರು ನೀ ಏನು ಹಳದಿ ಬೇಕಾದರೂ ಆಗಬಹುದು ಅಂತ. ಯಾಕಂದ್ರೆ
ಅದು ನಾವು ಮೊಲಾಸ್ ಕ್ಲೀನ್ ಮಾಡೋದ್ರ ಮೇಲೆ ಮತ್ತು ಸುಣ್ಣ ಆ್ಯಡ್ ಮಾಡೋದ್ರ ಮೇಲೆ ನಿರ್ಣಯ ಆಯ್ತದೆ.
ಹಾಂ ಓಕೆ,
ಮೊಲಾಸ್ ನೀಟಾಗಿ ಕ್ಲೀನ್ ಮಾಡಿದ್ರೆ ಬಿಸ್ಕೆಟ್ ಕಲರ್ ಬರ್ತದೆ, ಸ್ವಲ್ಪ ಉಳ್ಕಂದ್ರೆ ಅಥವಾ ಸುಣ್ಣ ಹೆಚ್ಚಾದ್ರೆ ಬ್ಲ್ಯಾಕಿಶ್ ಬರ್ತದೆ.
ಬ್ಲ್ಯಾಕಿಶ್ ಬರ್ತದೆ.
ಇದು ಕಟು ಸತ್ಯ, ನಾವು ಮಾತಾಡೋದಲ್ಲ. ಅದು ಬೇಕಾದ್ರೆ ಬಂದರೆ ಎಷ್ಟು ಜನ ನೋಡ್ತೀವಿ ಅಂತ ಬರಲಿ, ನಾವು ತೆಗೆದು ತೋರಿಸ್ತೀವಿ, ಕೆಲಸ ಮಾಡೇ ತೋರಿಸ್ತೀವಿ.
ಹೌದು. ಮತ್ತು ಇನ್ನು ಕೆಲವರು ಈಗೊಂದು ಇದೊಂದೇನೋ ಸುಮ್ಮನೆ ಒಂದು ಅಪ್ಸ್ಬೇಕು ಅಂತ ಮಾಡ್ತಾ ಇದ್ದಾರಾ ಅಥವಾ ನಿಜವಾಗ್ಲೂ ಅದು ಸತ್ಯನ ನಂಗೆ ಗೊತ್ತಿಲ್ಲ ಗೌಡ್ರ, ಅದನ್ನು ಕೇಳಬೇಕು ಅಂತ ನಿಮ್ಮ ಹತ್ರ ಹುಡಿಕೊಂಬಂದಿದ್ದು.
ಹ್ಞೂ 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 ಹ್ಞೂ
ಕೆಲವ್ರು ಏನು ಹೇಳ್ತಾರೆ, ನೀವೀಗ ಇಲ್ಲಿ ನೀವು ಕಾಯಿಸ್ತೀರಲ್ಲ ಹಾಲು, ಹಾಲು ಕಾಯಿಸಿದ ಮೇಲೆ ಅದೊಂಥರ ಕೆನೆ ಥರ ಬರ್ತದೆ ಮೇಲ್ಗಡೆ, ಮಲಾಯ್ಸ್ ಅಂತೀರ ನೀವು, ಅದು ತೆಗಿಲಿಲ್ಲ ಅಂದರೆ ಬೆಲ್ಲ ವಿಷ ಅಂದ ಆಗ್ಬಿಡುತ್ತೆ ಅಂತ ಹೇಳ್ತಾರೆ, ಅದು ನಿಜನಾ?
ಹ್ಞೂ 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 ಮಲಾಸ್ ಮಲಾಸ್ ಹ್ಞೂ ಹ್ಞೂ ಹಾಂ ಇಲ್ಲ ಇಲ್ಲ, ಅದು ಮೊಲಾಸ್ ಅಂದರೆ ಎಷ್ಟು ಬೇಕಷ್ಟು ಹೋಗಲೇಬೇಕು. ಸ್ವಲ್ಪ ಅಲ್ಪ ಸ್ವಲ್ಪ ಉಳ್ಕೊಂಡೇನು ತೊಂದರೆ ಇಲ್ಲ. ಮೊಲಾಸಲ್ಲವೇ ಸಿಕ್ಕಾಪಟ್ಟೆ ಕಬ್ಬಿಣದ ಅಂಶ ಇರ್ತದೆ, ಒಳ್ಳೆಯದು ಆರೋಗ್ಯಕ್ಕೆ.
ಹಾಂ,
ಹ್ಯೂಮನ್ ಬಾಡಿಗೆ ಐರನ್ ಕಂಟೆಂಟ್ ಬೇಕು. ಅದು ಯಾಕೆ ಅಂದರೆ ಅದು ಪೂರ್ತಿ ಬಿಟ್ಟರೆ ಫುಲ್ಲು ಬ್ಲಾಕಿಸ್ಸು ಇಡ್ಲಿ ಥರ ಆಯ್ತದೆ, ಹಂಗಾಗಿ ತೆಗಿಲೇಬೇಕು. ಆಮೇಲೆ ಅದು ವೇಸ್ಟೇಜ್ ಅಂತಲೇ ಅದು. ಅದರಿಂದ ಹ್ಯೂಮನ್ ಬಾಡಿಗೆ ಉಳ್ಕಂದ್ರೆ ಸ್ವಲ್ಪ ಅಲ್ಪ ಸ್ವಲ್ಪ ಏನು ತೊಂದರೆ ಇಲ್ಲ. ಹಂಗೆ ಬಿಡ್ತು ಅಂದರೆ ಗಲೀಜು ಹೋಗ ಹೊರ್ಗಡೆನೇ ಹೋಗಲ್ಲ, ಹಂಗಾಗಿ ಅದು ತೆಗಿಲೇಬೇಕು.
ಓಕೆ. ಸೊ ಎಷ್ಟು ಪರ್ಸೆಂಟ್ ನೀವು ಉಳಿಸ್ಕೊಂತೀರ ಇದರಲ್ಲಿ ಈಗ ಮಾಡಿದ್ರೆ ನೀವು?
ಅದರಲ್ಲಿ ಉಳಿಸೋ ಮಾತೇ ಇಲ್ಲ. ನನಗೆ ನಿಮ್ಮ ಕಬ್ಬಲ್ಲಿರೋದು ಗ್ಲೂಕೋಸು,
ಹೌದು,
ಜೊತೆಗೆ ಆ ಗಲೀಜೆಲ್ಲ ಸೇರಿರ್ತದೆ, ಅದನ್ನು ಮೊಲಾಸ್ ಅಂತೀವಿ. ಬಿಸಿ ಬಿದ್ದೇಟ್ಗೆ ಮೊಲಾಸೆ ಬೇರೆ ಗ್ಲೂಕೋಸೆ ಬೇರೆ ಡಿವೈಡ್ ಆಯ್ತಾ ಇರ್ತದೆ.
ಹಾಂ,
ಹೆಚ್ಚಿಗೆ ಉರಿ ಆಗ್ತಾನೆ ತಾಳ್ಮೆಯಿಂದ ನಾವು ಮೊಲಾಸ್ ತೆಗ್ದು ತೆಗ್ದು ಹೊರಕ್ಕೆ ಹಾಕಬೇಕು. ಯಾವುದೇ ಕೆಮಿಕಲ್ ಪ್ರೋಸೆಸ್ ಬೇಕಾಗಿಲ್ಲ ಇದಕ್ಕೆ. ಒಂದು ವೇಳೆ ಬೇಕು ಅಂದರೆ ಕಬ್ಬು ಮೂರು ದಿವಸ ಅಥವಾ ನಾಲ್ಕು ದಿವಸ ಸ್ಟಾಕ್ ಮಾಡಿ ಹುಳಿ ಬಂದಿದ್ದ ಸನ್ನಿವೇಶದಲ್ಲಿ ಸ್ವಲ್ಪ ಪೆಂಡೆ ರಸ ಹಾಕ್ಬೋದು, ಇಲ್ಲ ಅಂದರೆ ಅಲೋವೆರಾ ಹಾಕ್ಬೋದು. ಈ ಅಲೋವೆರಾ ಹಾಕಿ ಈ ಥರದಲ್ಲಿ ಮೊಲಾಸ್ ಕ್ಲೀನ್ ಮಾಡ್ಬೋದು.
ಅಲೋವೆರಾ ಹಾಕ್ತಾರೆ, ಕ್ಲೀನ್ ಮಾಡ್ತಾರೆ.
ಇದು ನಮ್ಮ ಅನುಭವ ಅನುಭವ ಹಾಂ ನೈಸರ್ಗಿಕ ಅನ್ನೋದಕ್ಕಿಂತ ಸಾವಯವದಲ್ಲಿ.
ಅಂದರೆ ಏನು ನೈಸರ್ಗಿಕ ರೀತಿಯಲ್ಲಿ ಮಾಡಿದ್ರೆ ಸಾವಯವ. ಹಾಂ,
ಹಾಂ ಅಂದರೆ ರಾಸಾಯನಿಕ ಕಬ್ಬನ್ನು ಅದೇ ಥರ ಮೊಲಾಸ್ ಕ್ಲೀನ್ ಮಾಡ್ಬೋದು. ಯಾಕೆ ಅಂದರೆ ಅಲ್ಲಿ ಕಬ್ಬು ರಾಸಾಯನಿಕ ಗೊಬ್ಬರ ಅಂದರೆ ನಥಿಂಗ್ ಬಟ್ ಉಪ್ಪು ಅಂತಾರೆ.
ಹೌದು,
ಗಾದೆ ಹೇಳಿದರು, ಉಪ್ಪು ತಿಂದ ನೀರು ಕುಡಿತಾನೆ, ತಪ್ಪು ಮಾಡ್ದವನು ಅನುಭವಿಸ್ತಾನೆ ಅಂತ. ಹಂಗಾಗಿ ಯಥೇಚ್ಛವಾಗಿ ಭೂಮಿಯಿಂದ ನೀರೆಲ್ಲ ಅಬ್ಸರ್ವ್ ಮಾಡಿರ್ತದೆ, ಸಿಕ್ಕಾಪಟ್ಟೆ ಗಲೀಜು ಬರ್ತದೆ. ಅದನ್ನು ತಾಳ್ಮೆಯಿಂದ ಕ್ಲೀನ್ ಮಾಡೋಕ್ಕಾಗದಿದ್ರು ಸೋಡಿಯಂ ಬೈಕಾರ್ಬನೇಟು ಅಥವಾ ಬೆಂಡೆ ರಸ ಬಳಸ್ತಾರೆ. ಅದು ಸೋಡಿಯಂ ಬೈಕಾರ್ಬನೇಟುವೇ ರಾಸಾಯನಿಕನೇ ವಸ್ತು ಆದ್ದರಿಂದ ಅದು ಜಠರದಲ್ಲಿ ಸೇರ್ಕೊಂಡು ಪ್ರತಿಯೊಬ್ಬರಿಗೂ ರೋಗ ತರುವಂಥದ್ದು. ಅದನ್ನು ಬಳಸೋ ಅವಶ್ಯಕತೆ ಇಲ್ಲ.
ಇಲ್ಲ. ಓಕೆ.
ಹ್ಞೂ
ಸೊ ನೀವೀಗ ಗೌಡ್ರೆ, ಈಗ ನೀವು ಮಾಡ್ತೀರಲ್ಲ, ನೀವಂತೂ ಏನು ಬೆಳೆಸಲ್ಲ.
ಹ್ಞೂ
ಯಾಕಂದರೆ ನಾನು ಸುಮಾರು ಒಂದು ಮೂರು ವರ್ಷದಿಂದ ನಿಮ್ಮ ಹತ್ರನೇ ಬೆಲ್ಲ ತಗೊತಾ ಇರೋದು.
ಹ್ಞೂ
ನನ್ನ ಅನುಭವಕ್ಕೆ ತಿಳಿದಂಗೆ ಹೆಂಗಿತ್ತು ಅಂದರೆ, ಫಸ್ಟೆಲ್ಲ ನಾವು ಈ ಸಂಕ್ರಾಂತಿ ಹಬ್ಬಕ್ಕೆಲ್ಲ ಒಬ್ಬಟ್ಟು ಮಾಡಿದ್ರೆ ಒಂದು ಒಬ್ಬಟ್ಟು ತಿಂದರೆ ಒಂಥರ ಹೊಟ್ಟೆ ಉಬ್ಬರ ಬರೋದು.
ಹ್ಞೂ ಹ್ಞೂ
ಈಗ ಈ ನಿಮ್ಮ ಬೆಲ್ಲ ಬಳಸಿದ ಮೇಲೆ ಆರಾಮಾಗಿ ಎರಡು ಎರಡೂವರೆವರೆಗೂ ನಾವು ತಿಂತೀವಿ. ನನ್ಗೆ ಅವಾಗ ಅನಿಸ್ತು, ನಮ್ಮ ತಾತ ಮುತ್ತಾತರೆಲ್ಲ ಆಗ ಒಂದು ಡಜನ್ ಗಟ್ಟಲೆ ಒಬ್ಬಟ್ಟು ತಿನ್ನೋರು ಅಂತ ಹೇಳೋರಲ್ಲ.
ಹ್ಞೂ
ಸೊ ಮೇ ಬಿ ಅವಾಗ ಹಂಗೆ ಅನಿಸ್ತು, ಆಗೇನು ಕೆಮಿಕಲ್ ಆಗ್ತಾ ಇರಲಿಲ್ಲ. ಸೊ ಅದರಿಂದ ಬೆಲ್ಲನೂ ಅಂಥ ಕ್ವಾಲಿಟಿ ಇತ್ತು, ಬೇಳೆನೂ ಅಂಥ ಕ್ವಾಲಿಟಿ ಇತ್ತು. ಸೊ ಅದರಿಂದ ಎಷ್ಟು ತಿಂದರೂ ಅವ್ರು ಜೀರ್ಣಿಸ್ಕೊಳೋರು. ಈಗ ನೀವು ಹೇಳ್ದಂಗೆ ಎಲ್ಲ ಒಂದಷ್ಟು ಕೆಮಿಕಲ್ ಹಾಕಿ ಎಲ್ಲ ಹಾಳು ಮಾಡಿದಾರೆ ಗೌಡ್ರು. ಇನ್ನೊಂದು, ಈ ಕೆಮಿಕಲ್ ಆದಂಥ ಬೆಲ್ಲ ತಿಂದರೆ ಏನೇನೆಲ್ಲ ರೋಗಗಳು ಬರ್ಬೋದು ಜನಕ್ಕೆ?
ಅಲ್ಲ, ಈ ಕೆಮಿಕಲ್ನ ನಾನು ಹೇಳಿದ್ನಲ್ಲ, ಎಲ್ಲ ಸೋಡಿಯಮ್ಗೆ ಸಂಬಂಧಪಟ್ಟಂಥ ಕೆಮಿಕಲ್ಲೇ ಆಗಿರ್ತದೆ. ಹಂಗಾಗಿ ಯಥೇಚ್ಛವಾಗಿ ಸೋಡಿಯಂ ತಿನ್ನೋದ್ರಿಂದ ಅದು ಮನುಷ್ಯನಿಗೆ ರೋಗ ಉತ್ಪತ್ತಿ ಮಾಡೋದು ಗ್ಯಾರಂಟಿ. ಅದಲ್ಲದೆ ನಮಗೆ ಯಾವುದೇ ಆಹಾರ ಬಾಯಿಗೆ ಹೋದ ತಕ್ಷಣ ಲಾಲಾರಸ ಅಂತಾರೆ, ಜೊಲ್ಲು ಉತ್ಪತ್ತಿ ಆಯ್ತಿತ್ತು. ಆಮೇಲೆ ಹೊಟ್ಟೆಗೆ ಬಿದ್ದ ಮೇಲೆ ಕರುಳಲ್ಲಿ ಜಠರಾಗ್ನಿ ಅಂತಿದ್ರು, ಜಠರ ರಸ ಅಂತಿದ್ರು, ಅದು ಉತ್ಪತ್ತಿ ಆಯ್ತಿತ್ತು. ಯಾವಾಗ ನಾವು ಕೆಮಿಕಲ್ಲು ತಿಂತಾ ಇರ್ತೀವಿ ಅವೆಲ್ಲ ಕುಂಠಿತ ಆಯ್ತವೆ. ಹಂಗಾಗಿ ಈಗ ಹ್ಯೂಮನ್ ಬಾಡಿಗೆ ಜೀರ್ಣಕ್ರಿಯೆ ಕಡಿಮೆ ಆಗಿರೋದು. ಈಗ ಹಿಂದೆ ನಾವು ಚಿಕ್ಕವರಿದ್ದಾಗ ಮದುವೆ ಮುಂಜಿ ಕಾರ್ಯ ಕಟ್ ಮಾಡಿಕ್ಕೋದ್ರೆ ಎರಡು ಮುದ್ದಿಟ್ಟು ಎರಡು ಇಪ್ಪಡಿ ಅನ್ನ, ಒಂದೆರಡು ಸೋಟ್ ಅವರೆಕಾಳು, ಹಿಂಗೆ ಎಲ್ಲ ಕಂಠ ಹೊಡೆದ್ರೆ ತಾಳ್ಗಂಟಲ್ಲಿ ಕಂಠ ಮಾ ಸೋಟ್ ಮಾಡ್ತಿದ್ರು.
ಹೌದು
ಒಂದು ಎರಡು ಮೂರು ಸೋಟ್ ಸಾರು ಕುಡಿತಿದ್ರು. ಈಗ ಅದು ಈಗಿನ ಲೆಕ್ಕಾಚಾರ ಹೋದರೆ ಹತ್ತು ಜನಕ್ಕೆ ಆಯ್ತದೆ ಆ ಊಟ. ಹಾಗಾಗಿ ಏನಾಯಿತು, ರಾಸಾಯನಿಕ ವಸ್ತುಗಳು ಹ್ಯೂಮನ್ ಬಾಡಿಗೆ ಸೇರ್ತಾ ಸೇರ್ತಾ ಎಲ್ಲ ಕೆಮಿಕಲ್ಲಾಗಿ ಬಾಡಿಲಿ ಎಲ್ಲ ಕ್ರಿಯೆಯೂ ಕುಂಠಿತ ಆಗದೆ.
ಹೌದು. ಸೊ ಆ ಥರ ಒಂದಷ್ಟು ಚೇಂಜಸ್ ಆಗುತ್ತೆ ಈ ರಾಸಾಯನಿಕ ತಿನ್ನೋದ್ರಿಂದ.
ಅಲ್ಲ, ಎರಡಕ್ಕಿಂತ ಹೆಚ್ಚು ಅಥವಾ ಮೂರ್ನಾಲ್ಕು ಕ ವಸ್ತುಗಳು ಸೇರಿದಾಗ ರಾಸಾಯನಿಕ ಕ್ರಿಯೆ ಬಿಡುಗಡೆ ಆಯ್ತದೆ. ಹಂಗೆ ಅದಕ್ಕೆ ನಾವು ಯಾವುದು ಮಾಡಬಾರ್ದು, ಪ್ರಕೃತಿ ದತ್ತವಾಗಿ ಹೆಂಗೆ ಮಾಡಬೇಕು ಹಂಗೆ ಮಾಡ್ಕೊಂಡು ತಿನ್ನೋದ್ರಿಂದ ರೋಗ ರುಜಿನ ಕಡಿಮೆ ಆಯ್ತದೆ. ಈಗ ಮಾಂಸಾಹಾರಿಗಳಿಗೆ ನೋಡಿರಿ, ಬಾಯ್ಲರ್ ಕೋಳಿ ಸಾಕ್ತಾರೆ, ನಲವತ್ತೈದು ದಿವ್ಸಕ್ಕೆ ಮಾಂಸ ಬರ್ತದೆ ಅಂದರೆ ಅದಕ್ಕೆ ಸ್ಟಿರಾಯ್ಡು ಮತ್ತು ಗ್ರೋತ್ ಪ್ರಮೋಟರ್ ಸೇರಿಸಿ ಅದನ್ನು ಬೆಳೆಸಿರ್ತಾರೆ.
ಹೌದು
ಆ ಕೆಮಿಕಲ್ಲು ಆಹಾರ ಆಹಾರ ತಿಂದಾಗ ಹ್ಯೂಮನ್ ಬಾಡಿಗೆ ಸೇರಿ ಅದು ಸುಧಾ ವಿಷನೇ ಆಗೋದು. ಹಂಗಾಗಿ ಪ್ರಕೃತಿ ನಮಗೇನು ಕೊಟ್ಟದೆ, ಪಂಚಭೂತಗಳಿಗೆ ಅನುಗುಣವಾಗಿ ಅವ್ರನ್ನೇ ದೇವರು ಅಂತ ಪೂಜಿಸ್ಕೊಂಡು ಅವ್ರು ಏನು ಕೊಡ್ತಾರೆ ಅದನ್ನು ನಾವು ಬಳಸಿದ್ರೆ ಆರೋಗ್ಯ ಚೆನ್ನಾಗಿರ್ತಿತ್ತು. ಈಗ ಮನುಷ್ಯ ಏನಾಗನೆ ಸ್ವಾರ್ಥಕ್ಕೆ ಬಿದ್ದು ವಾಟರ್ ಪೊಲ್ಯೂಷನ್ ಮಾಡೋನೆ, ಸಾಯಿಲ್ ಪೊಲ್ಯೂಷನ್ ಮಾಡೋನೆ, ಏರ್ ಪೊಲ್ಯೂಷನ್ ಮಾಡೋನೆ, ಎಲ್ಲ ಪೊಲ್ಯೂಷನು ಆಗೋಗೋದು ಆಲ್ರೆಡಿ. ಅದರಿಂದ ಮುಂದೆ ಈ ಮನುಕುಲ ಉಳಿಬೇಕು ಅಂದರೆ ನಾವು ಪೊಲ್ಯೂಷನ್ ಮಾಡೋದು ನಿಲ್ಲಿಸ್ಬೇಕು. ಆಮೇಲೆ ಭೂಮಿ ಅನ್ನೋದು ನಮ್ಮದಲ್ಲ, ಪ್ರತಿಯೊಬ್ಬರೂ ತಂದೆಯಿಂದ ಮಕ್ಕಳಿಗೆ, ಮಕ್ಕಳಿಂದ ಅವ್ರ ಮಕ್ಕಳಿಗೆ ಬಳುವಳಿಯಾಗಿ ಕೊಡುವಂಥ ಇದೊಂದು ಪ್ರಕೃತಿ ದತ್ತವಾದ ಕ್ರಿಯೆ.
ಹೌದು
ಆ ಭೂಮಿನ ಉಳಿಸ್ಬಿಟ್ಟು ನಾವು ಕೊಟ್ಬಿಟ್ಟು ಹೋದರೆ ಮಕ್ಳಿಗೆ ಆಸ್ತಿ ಮಾಡಬೇಕಾಗಿಲ್ಲ, ಅವ್ರನ್ನೇ ಆಸ್ತಿ ಮಾಡಿ ಈ ಥರ ಪ್ರಕೃತಿ ಜೊತೆಲಿ ಬದುಕ್ರಪ್ಪ ಅಂತ ಕಲಿಸಿದ್ರೆ ಸಾಕು, ಅವರು ದುಡ್ಕೊಂಡು ತಿಂತಾರೆ, ಬದುಕ್ತಾರೆ. ಈಗೆಲ್ಲ ಏನು ಮಾಡ್ತಾವ್ರೆ, ನಿರಂತರ ರಾಸಾಯನಿಕ ಕ್ರಿಯೆ ಮತ್ತು ಹರ್ಬಿಸೈಡು, ಪೆಸ್ಟಿಸೈಡು, ವರ್ಮಿಸೈಡು ಬಳಸಿ ಭೂಮಿ ತಾಯಿ ಮೇಲೆ ದೌರ್ಜನ್ಯ ಎಸಗ್ತಾವ್ರೆ. ಹಾಗಾಗಿ ಭೂಮಿ ತಾಯಿ ನಮ್ಗೆ ವಿಷನೇ ಕೊಡ್ತಾ ಇರೋದು.
ಹೌದು
ನನ್ನ ಅನುಭವದ ಪ್ರಕಾರ ಮೇಲ್ಮೈಲಿರೋದೆಲ್ಲ ಅಮೃತ, ಒಳ ಭೂಗರ್ಭದಲ್ಲಿರೋದೆಲ್ಲ ವಿಷ. ಉದಾಹರಣೆಗೆ ಪೆಟ್ರೋಲು, ಡೀಸೆಲ್ಲು, ಸೀಮೆಣ್ಣೆ, ಕಲ್ಲಿದ್ದಲು ಈ ಥರದವೆಲ್ಲ ನಾವು ತಿಂದು ಬದುಕಿಕ್ಕೂ ಆಯ್ಕಿಲ್ಲ, ಅದು ಆಹಾರನೂ ಅಲ್ಲ. ಅದೇ ರೀತಿ ರಸಗೊಬ್ಬರ ತಯಾರು ಮಾಡಿಕೆ ರಾಕ್ ಫಾಸ್ಫೇಟು, ಫಾಸ್ಫರಿಕ್ ಆ್ಯಸಿಡ್ ಅಂತ ಭೂಗರ್ಭದಲ್ಲಿ ತೆಗೆದು ಅದನ್ನು ಕೆಮಿಕಲ್ ಪ್ರೋಸೆಸ್ ಮಾಡಿ ಕೊಡ್ತಾರೆ.
ಕಣ್ಣಿಗೆ ಕಾಣೋ ಸತ್ಯ ಅಂದರೆ ಎರಡು ಗ್ರಾಮ್ ಯೂರಿಯಾ ತಿಂದರೆ ಜೀವ ಹೋಯ್ತದೆ, ಬೂದಿ ತಿಂದರೆ ಪಟ್ ಜೀವ ಹೋಯ್ತದೆ, ಪೊಟ್ಯಾಶ್ ತಿಂದರೆ ಜೀವ ಹೋಯ್ತದೆ, ಇಲ್ಲ ಏನಾದ್ರು ಆರೋಗ್ಯ ಕೆಡ್ತದೆ.
ಕೆಡ್ತದೆ. ಹೌದು.
ಅದೇ ನೀವು ನಾಟಿ ಹಸಿನ ಗೋಮೂತ್ರ ಕುಡೀರಿ, ಸಗಣಿ ತಿಂದು ಏನೂ ಆಯ್ಕಿಲ್ಲ. ಭೂಮಿ ತಾಯಿಗೆ ಪ್ರಕೃತಿ ದತ್ತವಾಗಿ ಇಲ್ಲಿಂದ ನಡ್ಕೊಂಬಂದಿರೋದು ಹಸಿರೆಲೆ ಗೊಬ್ಬರ, ಗೋ ಆಧಾರಿತ ಗೊಬ್ಬರ, ಎನಿ ಒಂದು ತ್ಯಾಜ್ಯ ಆಗ್ಬೋದು, ಸೂಟೇಬಲ್ಲು. ನಾವೇನು ಮಾಡ್ದೋ ಈಗ ಯಥೇಚ್ಛವಾಗಿ ಬೆಳಿಬೇಕು, ಹೆಚ್ಚು ಆಹಾರ ಉತ್ಪತ್ತಿ ಮಾಡಬೇಕು ಅಂತೇಳಿ ಇವೆಲ್ಲ ಕೆಮಿಕಲ್ ಫರ್ಟಿಲೈಸರ್ ಬಳಸಿ ಬಳಸಿ ಮೇಲ್ಮೈ ಮಣ್ಣನ್ನು ಸಾಯಿಸ್ತೋ. ಮಣ್ಣಿಗೂ ಜೀವ ಅದೇ, ಏನು ಸಾಯಿಲ್ ಫರ್ಟಿಲಿಟಿ ಅಂತಾರೆ, ಹ್ಯೂಮಸ್ ಅಂತಾರೆ, ಸಾಯಿಲ್ ಕಾರ್ಬನ್ ಅಂತಾರೆ, ಏನೇ ಅಂದರೆ ಅದು ಮಣ್ಣಿಗೆ ಇರಬೇಕಾದ ಶಕ್ತಿ. ಉದಾಹರಣೆಗೆ ಈಗ ಮಣ್ಣಿಗೆ ಸಾಯಿಲ್ ಫರ್ಟಿಲಿಟಿ ಓದೋದಕ್ಕೆ ಅಂಥ ಆಹಾರ ತಿನ್ನೋದ್ರಿಂದ ಮನ್ಷನಿಗೂ ಫರ್ಟಿಲಿಟಿ ಹೋಗೋದೆ.
ಇಲ್ಲ, ಹೌದು.
ಅದಕ್ಕೆ ಈಗ ಪರ್ಯಾಯವಾಗಿ ಸಿಟಿಲೆಲ್ಲ I V F centre, fertility centre ಅಂತ ಉತ್ಪತ್ತಿ ಆಯ್ತಾವೆ.
ಹೌದು.
ಏನಕ್ಕೆ ನಾವು ಇಲ್ಲಿ ಮಣ್ಣು ಸಾಯಿಸ್ಬಿಟ್ಟು ಅಲ್ಲೋಗಿ ತಿನ್ನಬಾರ್ದು ತಿಂದು ಅವ್ರಿಗೆ ದುಡ್ಡು ಕೊಡೋಕ್ಕಷ್ಟೆ.
ಹೌದು.
ಈಗ ಮನುಷ್ಯ ಸತ್ರೆ ಮಣ್ಣಿಗೆ, ಮಣ್ಣೆ ಸತ್ರೆ ಇನ್ನೆಲ್ಗೆ? ಹಂಗೆ ಈಗಾಗಲೇ ಸೈಂಟಿ ಯಾರೋ Agriculture ಯೂನಿವರ್ಸಿಟಿ ಸೈಂಟಿಸ್ಟ್ ಎಲ್ಲ ಹೇಳ್ತಾವ್ರೆ, ವರ್ಲ್ಡ್ ವೈಡ್ ಮೂವತ್ತು ಪರ್ಸೆಂಟ್ ಮಣ್ಣು ಸತ್ತೋಗದೆ, ನಲ್ವತ್ತು ಪರ್ಸೆಂಟ್ ಮಣ್ಣು ಸತ್ತೋಗದೆ ಅಂತ. ಅವ್ರನ್ನ ಕೈಲಿ ಹೇಳಿಸ್ಕೊಂಡು ಕೇಳಿಸ್ಕೊಂಡೆ ನಾವು ಸಾವಯವ ಕೃಷಿಗೆ ಬಂದಿನಿಲ್ಲ. ನಮ್ಮ ಜ್ಞಾನದ ಮೇಲೆ ಯಾರೋ ನಮಗೆ ಗುರುಗಳಿದ್ರು, ಅವ್ರ ಮಾರ್ಗದರ್ಶನದಲ್ಲಿ ಬಂದು ಈಗ ಮಾಡ್ತಾಯಿವಿ. ಈಗ ಅದು ಉಳ್ಕತಾ ಇದೆ. ಬದಲಾವಣೆ ಜಗದ ನಿಯಮ. ದ್ವಾಪುರದಲ್ಲಿ ಶ್ರೀಕೃಷ್ಣ ಪರಮಾತ್ಮನೇ ಹೇಳ್ಬಿಟ್ಟವನೆ. ಈಗ Organic ರೆವಲ್ಯೂಷನ್ ಅನಿವಾರ್ಯ. ಯಾಕೆ ಅಂದರೆ ಹೆಚ್ಚುತ್ತಿರುವ ಜಾಗತಿಕ ತಾಪಮಾನ. ಉದಾಹರಣೆಗೆ ನಿಮಗೆ ನೋಡ್ರಿ, ಈಗ ಹೋದ ಸಲ ನಲ್ವತ್ತು ಡಿಗ್ರಿ ಆಗಿತ್ತು.
ಹೌದು.
ಆಮೇಲೆ ಈಗ ನಾಲ್ಕು ಕಾಲ ಅದೇ, ವಸಂತ ಕಾಲ, ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲ ಅಂತ. ಈಗ ಡಿಸೆಂಬರು ಚಳಿಯೇ ಹಿಡಿತಾ ಇಲ್ಲ, ಮಧ್ಯ ಮಧ್ಯೆ ಮಳೆ ಬರ್ತದೆ. ಆಮೇಲೆ ಈಗ ನಾಲ್ಕು ಕಾಲನೂ ಕೆಡ್ಸಿದ್ಮೇಲೆ ನಾವು ಇನ್ನೇನಿದೆ ಇಲ್ಲಿ ಉಳಿಸುವಂಥದ್ದು?
ಹೌದು.
ಹಂಗಾಗಿ ನಾವೊಂದು ಸಣ್ಣ ಅಳಿಲು ಸೇವೆ ಅಷ್ಟೇ, ಈ ಪಂಚಭೂತಗಳು ಮತ್ತು ಮನುಕುಲ ಉಳಿಬೇಕು ಅಂತ ಒಂದು ಪ್ರಯತ್ನ ಹಾಕಿವಿ. ಅದನ್ನು ಪ್ರತಿಯೊಬ್ಬರು ಫಾಲೋ ಅಪ್ ಮಾಡಿದ್ರೆ ಏನು ತೊಂದರೆ ಇಲ್ಲ. ಇನ್ನು ಬುದ್ಧಿಜೀವಿಗಳು ಹೇಳ್ತಾರೆ, ಈ ದೇಶಕ್ಕೆ ಆಹಾರದ ಭದ್ರತೆ ಕುಸ್ತೋಯ್ತದೆ, ಎಲ್ಲ Organic ಬಂದರೆ ಅಂತ ಹೇಳ್ತಾರೆ. ಈಗೇನಾಗದೆ, ನಾವು ರೆಕಾರ್ಡ್ ಪ್ರಕಾರ ಒಂದು ವರ್ಷ ಉತ್ಪತ್ತಿ ಮಾಡುವಂಥ ಆಹಾರ ಕನಿಷ್ಠ ಅಂದರೆ ಮೂರಿಂದ ನಾಲ್ಕು ವರ್ಷ ಆಯ್ತಾ ಇದೆ. ಹಂಗಾಗಿ ನಾವೀಗ ಬದಲಾವಣೆ ಬಯಸಿ Organic ರೆವಲ್ಯೂಷನ್ ಮಾಡಿದ್ರೆ ಯಾವುದೇ ಬ ಆಹಾರ ಭದ್ರತೆ ಕುಸ್ತೋಯ್ಕಿಲ್ಲ ಅನ್ನೋದು ನಮ್ಮ ಒಂದು ಎಕ್ಸ್ಪೀರಿಯೆನ್ಸು. ಯಥೇಚ್ಛವಾಗಿ ತಿಪ್ಪೆ ಕಸ ಥರ ಬಿದ್ದದೀಗ ಬ ಸರ್ಕಾರಿ ಫೆಡರೇಷನಲ್ಲೆಲ್ಲ ಆಹಾರ ಉಳ್ತಿ ಕೊಳ್ತಿ ಏನು ಇಲಿ ಯಜ್ಞ ತಿಂತಾವೆ.
ಹೌದು.
ಅದ್ರ ಬದಲು ಎಷ್ಟು ಬೇಕಾ ಸ್ಟೋರೇಜ್ ಮಾಡ್ಕೊಳ್ಳಿ, ಉಳ್ಕೆದು ಗ್ರಾಹಕರಿಗೆ ಒಯ್ತಾ ಇರ್ಬೋದು, ಹಂಗೆ ಮಾಡ್ಬೋದು. ನೀವು ಹಂಗಾದಾಗ ಕ್ವಾಲಿಟಿ ಫುಡ್ಡು ಸಿಗ್ತದೆ ಅಂತ ನನ್ನ ಅನುಭವದ ಮಾತು.
ಹೌದು. ಗೌಡ್ರು, ನೀವು ಎಷ್ಟು ವರ್ಷದಿಂದ ನೀವು ಈ ಥರ ಸಾವಯವ ಬೆಲ್ಲ ಮಾಡ್ತಾ ಇದ್ರ? ನಿಮ್ಗೆ ಯಾವಾಗ ಆ್ಯಕ್ಚುಲಿ ಈ ಥರ ಮಾಡಬೇಕು ಅಂತ ಅನಿಸ್ತು?
ನಮಗೆ ಅಂದರೆ ಮಹಾರಾಷ್ಟ್ರದಿಂದ ಸುಭಾಷ್ ಪಾಳೇಕರ್ ಅಂತ ಬಂದಿದ್ರು, ಇಲ್ಲೆಲ್ಲ ಬಂದಿದ್ರು ವಸ್ತ್ರಲ್ಲಿ, ನಮ್ಮ ಪುಟ್ಟಣ್ಣಯ್ಯನವರು ಕರೆಸಿದ್ರು. ಹಂಗಾಗಿ ಅವತ್ತಿಂದ ಆಸೆ ಹುಟ್ಕತ್ತು, ನೋಡೇ ಬಿಡೋದ ಅಂಥೇಳಿ ನಾವು ಕೆಮಿಕಲ್ ಫಾರ್ಮಿಂಗು ಬೇಸತ್ತಿತ್ತು, ಪರಿವರ್ತನೆ ಮಾಡ್ಕೊಂಡು ಮಾಡ್ಕೊತಾ ಬಂದು ಈಗ ಅದು ಒಂದು ಲೆವೆಲ್ಗೆ ಬಂದದೆ. ಈಗ ನಾನು ಸುಮಾರು ಹದಿನೇಳು ಹದಿನೆಂಟು ವರ್ಷ ಆಯಿತು ನಾವು ಚಿಕ್ಕ ಚಿಕ್ಕದಾಗಿ ಮಾಡ್ತಿದ್ದೋ, ನಮ್ಮದೇ ಕಬ್ಬು ಆಡ್ಸ್ಕೊಂಡು ನಮ್ಮದೇ ಮಾರುಕಟ್ಟೆ ಕ್ರಿಯೇಟ್ ಮಾಡ್ಕೊಂಡಿದ್ದೋ. ಮಾರುಕಟ್ಟೆಯಲ್ಲಿ ನಮ್ಮ ಬೆಲ್ಲದ ಸ್ವಾದ ನೋಡಿ ಕಸ್ಟಮರು ಜಾಸ್ತಿ ಆದಂಗೆ ಆದಂಗೆ ರೈತರನ್ನೆಲ್ಲ ಒಟ್ಟು ಕೂಡಿಸಿ ಬೆಳೆಯುವಂಥವ್ರನ್ನ ಒಂದು ಬಯಲು ಸೀಮೆ ಸಾವಯವ ಕೃಷಿಕರ ಬಳಗ ಅಂತೇಳಿ ಸಂಘ ಮಾಡ್ಕೊಂಡು ಅಷ್ಟು ಜನರು ಕೆಲವರು ಅವ್ರವರೇ ಸ್ವಂತವಾಗಿ ಆಡ್ಸ್ಕೊತಾರೆ, ನಮ್ಮದೇನು ಅಭ್ಯಂತರ ಇಲ್ಲ. ನಮ್ಮನ್ನು ನಂಬಿರೋರ್ದು ಆಡಿಸಿ ಮಾರುಕಟ್ಟೆ ವ್ಯವಸ್ಥೆ ಮಾಡಿ ಅವ್ರಿಗೆ ರೈತರಿಗೆ ಕಬ್ಬಿನ ದುಡ್ಡು ರಿಟರ್ನ್ ಮಾಡ್ತೀವಿ. ಅದೊಂದು ಜವಾಬ್ದಾರಿ ಸ್ಥಾನದಲ್ಲಿದ್ದು ಇದನ್ನು ನಿರ್ವಹಿಸ್ಕೊ ಹೋಗ್ತಾ ಇದ್ವಿ.
ಈ ಥರ ಬೆಲ್ಲ ತಿನ್ನೋದ್ರಿಂದ ಏನೇನು ಬೆನಿಫಿಟ್ ಗೌಡ್ರೆ?
ಈಗ ಪ್ರಚಲಿತ ಜಗತ್ತಿಗೆ Organic ಅಂದರೆ ಆರೋಗ್ಯ, ಇನ್ಆರ್ಗ್ಯಾನಿಕ್ ಅಂದರೆ ಅನಾರೋಗ್ಯ ಅಂತ ಗೊತ್ತಾಗದೆ. ಹಂಗಾಗಿ ಬೆಲ್ಲದ ಇತಿಹಾಸ ಹುಡ್ಕಿದ್ರೆ ನೀವು ನಮ್ಮ ಪೂರ್ವಿಕರ ಕಾಲದಿಂದ ಬೆಲ್ಲನೇ ಇದ್ದದ್ದು. ಯಾರೋ ನನಗೆ ಗೊತ್ತಿರುವಂಗೆ ಯಾ ರಾಮ ಶ್ರೀರಾಮನ ವಂಶಸ್ಥರು ಬೆಲ್ಲವನ್ನು ಕಂಡಿಡಿದ್ರು ಅಂತ ಹೇಳ್ತಾರೆ. ಯಾರು ಕಂಡುಹಿಡಿಲಿ. ಬೆಲ್ಲಕ್ಕೆ ನೋಡ್ರಿ, ಹಿಂದೆ ಹೇಳಿದರು ಬಲ್ಲವನೇ ಬಲ್ಲ ಬೆಲ್ಲದ ಸವಿ ಅಂತ. ಹಂಗಾಗಿ ಅಷ್ಟೊಂದು ಸವಿ ಇರ್ತದೆ. ಉತ್ತಮ ಸಿಹಿಕಾರಕ, ಶಕ್ತಿವರ್ಧಕ, ಜೀರ್ಣಕ್ರಿಯೆ ನಡೀತದೆ, ಮಲಬದ್ಧತೆ ನಿವಾರಣೆ ಆಯ್ತದೆ, ಜಾಯಿಂಟ್ ಪೇಯ್ನ್ ಆಯ್ತದೆ, ಜಾಂಡೀಸ್ ಕಂಟ್ರೋಲ್ ಆಯ್ತದೆ, ಕೆಮ್ಮು ಹೋಯ್ತದೆ, ಕಫ ಕಿತ್ತಾಗ್ತದೆ, ರಕ್ತ ಶುದ್ಧೀಕರಣ ಆಯ್ತದೆ, ಬಾಡಿಲಿ ಎಂಜಿ ಎಂಜೈಮ್ಸ್ ಎಲ್ಲ ಕ್ರಿಯೇಟ್ ಆಯ್ತದೆ. ಅದಲ್ದೇ ನನ್ನ ಕಸ್ಟಮರು ಕೆಲವ್ರು ಹೇಳಿದ್ದು, ನನ್ನ ಫ್ಯಾಮಿಲಿಲಿ ಥೈರಾಯ್ಡ್ ಇತ್ತು ಅದು ವಾಸಿ ಆಗದೆ, ಮತ್ತು ಉಸಿರಾಟ ತೊಂದರೆ ಇತ್ತು ಅದು ವಾಸಿ ಆಗದೆ ಅಂತ ಅವ್ರು ಹೇಳಿರೋದು. ನಾವೇನು ಪ್ರಮೋಷನ್ಗೆ ಇಲ್ಲ ನೋಡ್ಕೊಂಡು ಇವರು ಹೆಚ್ಚಿಗೆ ಬೆಲ್ಲ ಬಂದು ನನ್ನ ಹತ್ರ ತಗಲಿ ಅಂತ ಏನು ಹೇಳೋದಲ್ಲ, ಅದು ಅವ್ರು ಹೇಳಿರೋದು ನಾನು ಹೇಳ್ತಾ ಇದ್ದೀನಿ.
ಹ್ಞೂ, ಪ್ರಾಬ್ಲಮ್ ನೋಡಿಲ್ಲ. ಹೌದು,
ಅಂಥವ್ರು ಒಂದು ಮೂರ್ನಾಲ್ಕು ಜನ ಕಸ್ಟಮರ್ ಅವರೇ. ಹಂಗೆ ಬೆಲ್ಲ ಆಹಾರ ಅಲ್ಲ, ಎತ್ತಿಂದಾರ ಯೋಚನೆ ಮಾಡಿದ್ರೆ ಔಷಧಿ ಅಷ್ಟೇ.
ಅಷ್ಟೆ.
ಡೈಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಗ್ರಾಮ್ ತಿಂದರೆ ನಿಮಗೆ ತುಂಬ ಆರೋಗ್ಯಕರವಾಗಿರ್ತದೆ. ಜೀರ್ಣಕ್ರಿಯೆ ಬೇಕಾದ್ರೆ ನಿಮಗೆ ಹೊಟ್ಟೆ ಹಸಿತಾ ಇಲ್ಲ ಅಂದರೆ ಬೆಲ್ಲ ಹಾಕ್ರಿ ಗೊತ್ತಾಯ್ತದೆ ಜೀರ್ಣಕ್ರಿಯೆ ಆಯಿತು ಇಲ್ಲ ಅನ್ನೋದು. ಹಂಗೆ ಅಷ್ಟೊಂದು ಔಷಧೀಯ ಗುಣ ಇರೋದು. ಆಮೇಲೆ ಬೆಲ್ಲದಲ್ಲಿ ಬರೀ ಸಿಹಿ ಒಂದೇ ಇಲ್ಲ, ಕ್ಯಾಲ್ಸಿಯಮು, ಮೆಗ್ನೀಸಿಯಮು, ಜಿಂಕು, ಐರನ್ ಇಂಥ ಖನಿಜಾಂಶಗಳೆಲ್ಲ ಇರ್ತದೆ. ಹಂಗಾಗಿ ಜನ ಈಗ Organic ಹೆಸರಲ್ಲಿ ಮೋಸ ಮಾಡೋರು ಸಿಕ್ಕಾಪಟ್ಟೆ ಅವರೇ. ಅರ್ತಿ ಗ್ರೌಂಡ್ ರಿಯಾ ರಿಯಾಲಿಟಿ ಪತ್ತ ಮಾಡ್ಕೊಂಡು ಎಲ್ಲಿ Organic ಮಾಡ್ತಾರೆ ಅಂತ ಅವ್ರಿಗೆ ಇಚ್ಛೆ ಬಂತವು ತಿನ್ನೋದು ಸೂಕ್ತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಖಂಡಿತ ಗೌಡ್ರ. ಗೌಡ್ರೆ, ಈಗ ಯಾಕೆ ಅಂದರೆ ನಾನು ನಿಮಗೆ ಮುಂಚೆನೇ ಹೇಳಿದೆ, ನಾನು ಎಲ್ಲೋ ಒಂದು ಕಡೆ ಹೋಗಿದ್ದೆ, ಅವ್ರು ದೇವೇಗೌಡರು ಬೆಲ್ಲ ಅಂತೇಳಿ ನನಗೆ ಕೊಟ್ಟರು. ಯಾಕಂದ್ರೆ ನಾನು ಸುಮಾರು ಮೂರು ವರ್ಷದಿಂದ ಉಪಯೋಗಿಸ್ತಾ ಇದ್ದೀನಿ ನಿಮ್ಮ ಬೆಲ್ಲ ಟೇಸ್ಟು ಯಾವುದು.
ಹ್ಞೂ
ಇವಾಗ ನೀವೆಲ್ಲ ಒಂದಷ್ಟು ಚೇಂಜಸ್ಸು ಮಾಡಿದ್ದೀರಾ ಬೆಲ್ಲನ.
ಹ್ಞೂ
ಯಾಕೆಂದರೆ ನಿಮ್ಮ ಆಲೆ ಮನೆ ಬೆಲ್ಲ ನಾನು ನೋಡಿದ್ದೀನಿ, ಯಾವುದು ಚಿಕ್ಕ ಅಚ್ಚಿ ಇಲ್ಲವೇ ಇಲ್ಲ.
ಹ್ಞೂ
ನನಗೆ ಯಾರೋ ಕೊಟ್ಟರು ಇದು ಗೌಡ್ರು ಬೆಲ್ಲ ಅಂತ.
ಹ್ಞೂ
ನಾನು ಹೇಳಿದೆ ಚಾನ್ಸೇ ಇಲ್ಲ, ಯಾಕಂದ್ರೆ ನಾವು ತೊಗೊತಾನೆ ಇದ್ದೀವಿ, ಒಂದು ಈ ಥರದ ಅಚ್ಚು ನೋಡೇ ಇಲ್ಲ ಅಂದ್ರೆ ಅವ್ರ ಹತ್ರ ಇಲ್ಲ ಬುಲೆಟ್ಟು ಇಲ್ಲ ಇದೆ ದೊಡ್ಡ ಅಚ್ಚು ಅಷ್ಟೇ ಇರೋದು, ಈ ಥರದ್ದು ಇಲ್ವೇ ಇಲ್ಲ ಅಂತ.
ಹ್ಞೂ
ಇಲ್ಲ ಇಲ್ಲ ಅಂತ ಹೇಳಿದ್ರು. ಸರಿ, ಇನ್ನು ಯಾಕೆ ವಾದ ಮಾಡೋದು ಅಂತ ನಾನು ಬಂದೆ. ಅದಾದಮೇಲೆ ಈ ಕಲ್ಲಳ್ಳಿ ದೇವಸ್ಥಾನದ ಹತ್ರ ಯಾರೋ ಒಬ್ರು ಮಾರ್ತಾ ಇದ್ದಾರೆ ನಿಮ್ಮ ಬೆಲ್ಲ ಅಂತ ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು.
ಹ್ಞೂ
ಸೊ ಈ ಥರ ಒಂದಷ್ಟು ಜನಕ್ಕೆ ಸುಮ್ಮನೆ ನಿಮ್ಮ ಹೆಸ್ರು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಮಾರ್ತಾ ಇದ್ದಾರೆ. ಈ ನಿಮ್ಮ ಬೆಲ್ಲ ಎಲ್ಲ ನೋಡಿ ಈ ಥರ ಇರುತ್ತೆ ನಿಮ್ಮ ಆಲೆ ಮನೆದು. ಯಾಕಂದರೆ ಎಲ್ಲ ಬುಲೆಟ್ಟು ಇದು ಈಗ ಹೊಸ್ದಾಗೇನೋ ಬಿಟ್ಟಿದ್ದೀರಾ ಸಂಕ್ರಾಂತಿಗೆ ಅಂತ.
ಇಲ್ಲ, ಇದು ಸಂಕ್ರಾಂತಿಗೆ.
ನೋಡಿ, ಯಾರಾದರೂ ಸಂಕ್ರಾಂತಿ ಹಬ್ಬಕ್ಕೆ ಬೆಲ್ಲ ಬೇಕು ಅಂದರೆ ಗೌಡ್ರ ಆಲೆ ಮನೇಲಿ ಸಿಕ್ಕುತ್ತೆ ನಿಮ್ಗೆ ಈಸಿಯಾಗಿ ಕಟ್ ಮಾಡೋ ಅಂಥ ಬೆಲ್ಲ. ಸಂಕ್ರಾಂತಿ ಎಳ್ಳಿಗೆ ಅಂತ ಎಲ್ಲರಿಗೂ ಹಂಚ್ತೀವಿ, ಒಳ್ಳೆ ಬೆಲ್ಲ ಹಂಚೋಣ, ಕೆಮಿಕಲ್ ಬೆಲ್ಲ ಬದಲು. ಗೌಡ್ರೆ, ನಿಮ್ಮ ಹತ್ರ ಈಗ ತೊಗೊಬೇಕು ಅಂದರೆ ಈಗ ಈ ವಿಡಿಯೋ ನೋಡೋರು ಬೆಂಗಳೂರು, ಮೈಸೂರು, ಮಂಗಳೂರು ಎಲ್ಲೆಲ್ಲಿಯೋ ಇರ್ತಾರೆ, ಅವ್ರಿಗೆಲ್ಲ ಹೆಂಗೆ ತಲುಪಿಸ್ಬೋದು ಗೌಡ್ರೆ ನೀವು?
ನೀವು ನಾವು ಏನು ಬ ಹೊರಗಡೆ ಕಸ್ಟಮರ್ಗೆ ಅಂತೇಳಿ ರೈತರಿಂದ ನೇರ ಗ್ರಾಹಕರಿಗೆ ಅನ್ನೋ ಕಾನ್ಸೆಪ್ಟಲ್ಲಿ ಮಂಡ್ಯದಲ್ಲಿ ಔಟ್ಲೆಟ್ ಮಾಡೀವಿ. ಅಲ್ಲಿ ಅದನ್ನು ಜವಾಬ್ದಾರಿಯಿಂದ ನೋಡ್ಕೊಳ್ಳೋರು ಒಬ್ಬರು ಸ್ಕೂಲ್ ಮಾಸ್ಟ್ರು, ಜೊತೆಗೆ ಸಾವಯವ ಕೃಷಿಕರು ಅವ್ರಿಗೆ ವಹಿಸೀವಿ. ಬೇಕು ಅಂದರೆ we are ಎಲ್ಲು ಅಥವಾ ಕೊರಿಯರಲ್ಲಿ ಪಾರ್ಸಲ್ ಕಳಿಸ್ತೀವಿ.
ಸರಿ ಗೌಡ್ರೆ, ನಿಮ್ಮ ನಂಬರ್ ಹೇಳ್ತೀರಾ? ಯಾಕಂದರೆ ತುಂಬ ಜನಕ್ಕೆ ಒಳ್ಳೆ ಬೆಲ್ಲ ಬೇಕು, ಎಲ್ಲೂ ಸಿಗ್ತಿಲ್ಲ.
ಹ್ಞೂ
ಸೊ ಅವ್ರು ನಿಮ್ಮನ್ನೇ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಅವ್ರಿಗೆ ತಲುಪಿಸ್ಬೋದಾ?
ಹಾಂ ಹಾಂ ಹೇಳ್ತೀನಿ. ನಮ್ಮ ಈಗ ನಮ್ಮ ಹೆಸ್ರಲ್ಲಿ ನಮ್ಮ ಹೆಸ್ರು ಹೇಳ್ಕೊಂಡು ಫೇಕ್ ಮಾಡೋರು ತುಂಬ ಜನ ಅವರೇ. ಅದು ಅವ್ರಿಗೆ ಕನ್ಫರ್ಮ್ ಆಗ ಇದು ದೇವೇಗೌಡರದೇ ಬೆಲ್ಲ ಅಂತ ಗೊತ್ತಾಗಬೇಕು ಅಂದರೆ ನಮ್ಮ ನಂಬರ ಕಾಲ್ ಮಾಡಿದ್ರೆ ನಾವು ಹೇಳ್ತೀವಿ, ಇಂತಿಂಥ ಕಡೆ ಕೊಡ್ತೀವಿ, ಇಂಥದ್ದಾದರೆ ನಮ್ಮದು ಅಂತ. ಹಂಗಾಗಿ ನಮ್ದೀಗ ಬುಲೆಟೆಲ್ಲ ಚೇಂಜ್ ಮಾಡಿದ್ವಿ. ಮೊದಲು ಶೇಪ್ ಬೇರೆ ಇತ್ತು. ಈಗ ಒಂದು ಉದ್ದ ಮೂವತ್ತು ಗ್ರಾಮು,
ತೊಳಿ ಗೌಡ್ರೆ, ಹೇಳಿ ಯಾವ್ದಾದ್ರು
ಉದ್ದ ಮೂವತ್ತು ಗ್ರಾಮು ಸಣ್ಣಾಗಿರ್ತದೆ.
ಕೊಡಿ ಗೌಡ್ರೆ. ಹಾಂ,
ಇದು ತುಂಡ ತುಂಡದ್ದು ಮೂವತ್ತು ಗ್ರಾಮು, ಇದು ಅದಕ್ಕಿಂತ ಸ್ವಲ್ಪ ಉದ್ದ ಐವತ್ತು ಗ್ರಾಮು, ಇದು ಎಂಬತ್ತು ಗ್ರಾಮು. ಇಷ್ಟು ಥರ ಶೇಪ್ ಮಾಡಿದ್ದೀವಿ. ಅದಲ್ಲದೆ ಈಗ ಸಂಕ್ರಾಂತಿ ಹಬ್ಬಕ್ಕೆ ಅಂತೇಳಿ ಈ ಥರ ಗರಿ ಹೆಚ್ಚು ಹಿಂದೂ ಮಾರ್ಕೆಟಲ್ಲಿತ್ತು, ಅದನ್ನೇ ಮಾಡ್ಕೊಂಡು ಇದು ಕಟ್ ಮಾಡ್ಕೊಳ್ಳೋಕೆ ಈಸಿ ಆಗಲಿ ಅಂತೇಳಿ ಇದು ಮಾಡಿದ್ದೀವಿ. ಹಬ್ಬ ಇದು ಇನ್ನೂರ ಎಪ್ಪತ್ತೈದು ಮುನ್ನೂರು ಗ್ರಾಮ್ ಬರ್ಬೋದು ಅವರೇಜು.
ಇದೆಷ್ಟು ಗ್ರಾಮ್ ಬರ್ಬೋದು ಗೌಡ್ರೆ ಆವ್ರೇಜ್?
ಅಂದರೆ ಇಲ್ಲಿ ವೇ ತೂಕನೂ ಸ್ವಲ್ಪ ವೇರಿಯೇಷನ್ ಆಯ್ತದೆ. ಯಾವಾಗ ಅಂದರೆ ಇಲ್ಲಿ ಕಡ್ಪಾಕ ಹಿಡ್ದಾಗ ಸ್ವಲ್ಪ ಕಡಿಮೆ ಬರ್ತದೆ ತೂಕ. ನಾರ್ಮಲಾಗಿದ್ದಾಗ ನಾವೇನು ಹೇಳ್ತೀವಿ ಆ ತೂಕ ಇರ್ತದೆ. ಅದು ಬೆಲ್ಲದ ತೂಕ ಆ ನಾವು ಹಿಡಿಯೋ ಅದ್ರ ಮೇಲೂ ಡಿಪೆಂಡ್ ಆಯ್ತದೆ.
ಹೌದು, ನಿಜವಲ್ಲ ನೋಡಿ, ಬೆಲ್ಲ ಅಂತೂ ಒಳ್ಳೆ ಹಾರ್ಲಿಕ್ಸ್ ಬಿಸ್ಕೆಟ್ ಇದ್ದಂಗಿದೆ. ಯಾರು ಬೇಕಾದ್ರೂ ಮನೇಲಿ ನಿಮ್ಮ ಮಕ್ಳಿಗೆ ಅದು ಇದು ಬಿಸ್ಕೆಟ್ಟು ಅದು ಇದು ತಿನ್ಸೋದ್ ಬದಲು ಈ ಥರದ್ದು ಒಂಚೂರು ಬೆಲ್ಲ ತಿನ್ನಿಸಿ, ಆರೋಗ್ಯಕ್ಕೆ ಒಳ್ಳೆಯದು. ನಿಮ್ಮ ಆರೋ ನಿಮ್ಮ ಮನೇಲಿರೋ ಮಕ್ಳಿಗೂ ಒಂಚೂರು ಏನು ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ಬುದ್ಧಿಶಕ್ತಿ ಚೆನ್ನಾಗಾಗುತ್ತೆ. ಆದಷ್ಟು ಸಾವಯವ ಬೆಲ್ಲನೇ ಬಳಸೋಣ. ಸುಮ್ಮನೆ ಅಲ್ಲಿ ಇಲ್ಲಿ Organic ಅದು ಇದು ಅಂತ ಹೇಳಿ ಮೋಸ ಮಾಡೋರು ತುಂಬ ಜನ ಇದ್ದಾರೆ. ಸೊ ನಾನು ಗೌಡ್ರ ನಂಬರ್ ಹಾಕ್ತೀನಿ, ಇದು ಯಾವುದೇ ರೀತಿ ಪ್ರಮೋಷನ್ ವೀಡಿಯೋ ಅಲ್ಲ. ಯಾಕಂದರೆ ನಾನು ಇವ್ರ ಹತ್ರ ಸುಮಾರು ಒಂದು ಎರಡರಿಂದ ಮೂರು ವರ್ಷದವರೆಗೂ ತೊಗೊತಾ ಇದ್ದೀನಿ. ನಾನು ಉಪಯೋಗಿಸ್ತಾ ಇರೋದ್ರಿಂದ ನನಗೆ ಗೊತ್ತು ಇದು ಹೇಗಿದೆ ಏನು ಎತ್ತ ಅಂತ. ಇದನ್ನು ತುಂಬ ಜನ ನಮ್ಮ ರೈತ ಮಿತ್ರರಿಗೆ ಮತ್ತು ಯಾರೇ ನೋಡ್ತಾ ಇರೋ ನನ್ನ ಸಬ್ಸ್ಕ್ರೈಬರ್ ಗೊತ್ತಾಗಲಿ ಅಂತ ಗೌಡ್ರು ಇದ್ರು ಇವತ್ತು. ಆ್ಯಕ್ಚುಲಿ ನಾನು ಸಂಕ್ರಾಂತಿ ಹಬ್ಬಕ್ಕೆ ಅಂತ ಬೆಲ್ಲ ತಗೊಂಡೋಗೋಣ ಅಂತ ಬಂದೆ, ಅದಕ್ಕಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೆ. ಸೊ ನಿಮ್ಗೆ ಒಳ್ಳೆ ಬೆಲ್ಲ ಬೇಕು ಅಂದರೆ ದಯವಿಟ್ಟು ಗೌಡ್ರನ್ನ ಸಂಪರ್ಕಿಸಿ. ರೈತ ಮಿತ್ರ, ಯಾವ ಥರ ಇದೆ ನಮ್ಮ ಗೌಡ್ರು ಆಲೆ ಮನೆ ಬೆಲ್ಲ ಅಂತ. ಆ್ಯಕ್ಚುಲಿ ನಾನು ತುಂಬ ಸಂಜೆ ಹೊತ್ತು ಬಂದೆ, ಇಲ್ಲಾಂದರೆ ನಿಮಗೆ ಈ ಆಲೆ ಮನೆ ವರ್ಕಿಂಗ್ದು ಪೂರ್ತಿ ವಿಡಿಯೋ ತೋರಿಸ್ಬೋದಿತ್ತು ಅಂದೆ. ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಒಳ್ಳೆ ಆಹಾರ ತಿನ್ನೋಣ, ಆರೋಗ್ಯವಾಗಿ ಬದುಕೋಣ, ಆದಷ್ಟು ಕ್ಯಾನ್ಸರ್ ಮುಕ್ತ ದೇಶನ ನಾವೆಲ್ಲರೂ ಸೇರಿ ಒಗ್ಗೂಡಿಸಿ ಕೈ ಜೋಡ್ಸೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲಿಂದ ಹೃದಯಪೂರ್ವಕ ವಂದನೆಗಳು. ಈ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರೂ ನೈಸರ್ಗಿಕ ಬೆಲ್ಲ ಬಳಸಿ, ಪ್ರತಿಯೊಬ್ಬರಿಗೂ ಎಳ್ಳು ಹಂಚ್ಬೇಕಾದ್ರೆ ನೈಸರ್ಗಿಕ ಬೆಲ್ಲ ಬಳಸೇ ಹಂಚಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.